ಎಲ್ಲರೂ ಚಪ್ಪಾಳೆಯೊಂದಿಗೆ ಶ್ರೀಯುತರನ್ನ ಸ್ವಾಗತಿಸಿಕೊಳ್ಬೇಕಾಗಿ ಮನವಿಯನ್ನ ಮಾಡ್ತಾ ಇದ್ದೇನೆ. ಸಮ್ಮೇಳನ, GUDIBANDE ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಸಭಾಂಗಣದಲ್ಲಿ ನೆರೆದಿರುವಂತಹ ಸಮಸ್ತ ಸಾಹಿತ್ಯಾಸಕ್ತ ನಿಜದಿಂ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು ಎಂದು
ವಿನಾಯಕ ವಿದ್ಯೆ ಸಿದ್ಧಿ ಪುದೆ ಮಗೆ ವಿನಾಯಕ ಫಲದಾಯಕ.
ಅಧ್ಯಕ್ಷರಾಗಿರ್ತಕ್ಕಂತಹ ಅಮೀರ್ ಜಾನ್ ಸರ್ ಅವರಿಗೆ ವಹಿಸಿಕೊಡಲಾಗ್ತಾ ಇದೆ. ಇದಕ್ಕೆ ಸಾಕ್ಷೀಭೂತರಾಗಿರ್ತಕ್ಕಂತಹ GUDIBANDEಯ ಸಮಸ್ತ ನಾಗರಿಕ ಬಂಧುಗಳಿಗೆ ಅಭಿನಂದನೆಗಳು.
ಕಾರ್ಯದರ್ಶಿ, ಕನ್ನಡ ಸಾಹಿತ್ಯ ಪರಿಷತ್ತು, GUDIBANDE ತಾಲೂಕು ಸರ್ ಅವರಿಗೆ ಸ್ವಾಗತ.
ಇಂದ ಕೂಡಿರುವ ಕೊಳದ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು, ಬಹುದಿನಗಳಿಂದ ಮೈಮರವೇ.
ತೀರ್ಮಾನ ಮಾಡಿ ನಾವು ಏಳನೇ ಸಮ್ಮೇಳನ ಅಧ್ಯಕ್ಷರನ್ನಾಗಿ ನಾವು ಬಿ ಅಮೀರ್ ಜಾನ್ ಸರ್ ಅವ್ರನ್ನ ಒಂದು ಸಮಿತಿ ಆಯ್ಕೆ ಮಾಡಿದೆ. ನಮಗೆಲ್ಲ ಖುಷಿ ತರ್ತಾ ಇದೆ. ಎಲ್ಲರಿಗೂ ನಮ್ಮ ಗುರುಗಳಿಗೆ ಈ ಒಂದು ಆಯ್ಕೆ ಮಾಡಿರೋದು ನಮಗೆ ತುಂಬ ಸಂತೋಷದಾಯಕ ವಿಚಾರವಾಗಿದೆ. ಅಧಿಕಾರನ ಪದಗ್ರಹಣ ಕಾರ್ಯಕ್ರಮವನ್ನು ಆಯಿತು. ನನಗೆ ಕೇವಲ ಐದು ತಿಂಗಳು ಮಾತ್ರ ಸಿಕ್ಕಿದ್ದು ಒಂದು ಸಮ್ಮೇಳನ ಮಾಡಲಿಕ್ಕೆ. ಕಡಿಮೆ ಅವಕಾಶದಲ್ಲಿ ಈ ಒಂದು ಸಮ್ಮೇಳನವನ್ನು ಮಾಡಿದ್ವಿ. ಅದೇ ರೀತಿಯಾಗಿ ಒಂದು ನಮಗೆ ಇಪ್ಪತ್ತ್ಮೂರು ಕುಂಟೆ ಜಮೀನನ್ನು ಮಾಡಿಕೊಟ್ಟಿದ್ದಾರೆ. ನಮಗೆ ಶಾಸಕರಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀವಿ, ನಮಗೆ ಕನ್ನಡ ಭವನ ತುಂಬಾ ಅವಶ್ಯಕತೆ. ಏಕೆಂದರೆ ಪ್ರತಿ ಕಾರ್ಯಕ್ರಮ ಆದಾಗ ಇಲ್ಲಿ ಶಾಲೆಗೆ ತುಂಬಾ ತೊಂದರೆ ಆಗ್ತಾ ಇದೆ. ಯಾವುದೇ ಕಾರ್ಯಕ್ರಮ ಮಾಡಬೇಕಂದ್ರೆ ಇಲ್ಲಿ ಶಾಲೆಗೆ ರಜೆ ಕೊಡಬೇಕಾಗಿದೆ. ನಮಗೊಂದು ಕನ್ನಡ ಭವನ, ಯಾವುದೋ ಒಂದು ಭವನ ಇದ್ದರೆ ನಾವೆಲ್ಲ ಕಾರ್ಯಕ್ರಮಗಳನ್ನ ಅಲ್ಲೇ ಮಾಡಿಕೊಂಡ್ರೆ ನಮಗೆ.
ಇಂಟ್ರೆಸ್ಟ್ ಪಾಪ ಏನಾದರೂ ಮಾಡ್ಬೇಕು ಸರ್, ಈ ಕಾಲೇಜನ್ನು ಅಭಿವೃದ್ಧಿಪಡಿಸಬೇಕು, ಈ ಮಕ್ಕಳಿಗೆ ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು. ಈ ಭಾಗದಲ್ಲಿ ವಿದ್ಯೆಗೆ ಬಿಟ್ಟರೆ ಬೇರೆ ಯಾವುದಕ್ಕೂ ಅವಕಾಶ ಇಲ್ಲ. ನೀವು ನಾವೆಲ್ಲ ಸೇರಿ ಈ ಭಾಗದಲ್ಲಿ ಒಳ್ಳೆ ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸಬೇಕು ಅಂತ ಅನೇಕ ಸಲ ನನ್ನಲ್ಲಿ ಮಾತನಾಡಿ ಬಾಗೇಪಲ್ಲಿ ಕಾಲೇಜು ಬಗ್ಗೆ ಅತಿ ಮುತುವರ್ಜಿ ವಹಿಸಿ ಒಳ್ಳೆ ಫಲಿತಾಂಶ ತಂದು ಕೊಟ್ಟಂತ ನಮ್ಮ ಅಮೀರ್ ಜಾನ್ ಅವರನ್ನೇ ನನಗೂ ಪ್ರೀತಿ ಆಯಿತು. ಮೆರವಣಿಗೆಯಲ್ಲಿ ನೋಡ್ತಾ ಇದ್ರೆ ಗುಡಿಬಂಡೆಯಲ್ಲಿ ಎಲ್ಲ ಹಬ್ಬಗಳಿಂದ ಮಿಗಿಲಾದ ಹಬ್ಬ ಅಂತ ಕನ್ನಡ ಪರದ ಹಬ್ಬ ನಡೀತಾ ಇತ್ತು ಇವತ್ತು. ನಿಜವಾಗ್ಲೂ ಅಷ್ಟು ಖುಷಿಯಿಂದ ಪಾಲ್ಗೊಂಡಿದ್ದರು ನಮ್ಮ ಜನ. ತುಂಬ ಸಂತೋಷ. ನಮ್ಮ ಕನ್ನಡದ ಬಗ್ಗೆ ನಮಗೆ ಹೆಮ್ಮೆ ಇರಬೇಕು. ನಮ್ಮ ತಾಯಿ ಸ್ಥಾನವನ್ನು ನೆಕ್ಸ್ಟ್ ನಮ್ಮ ತಾಯಿ ಸ್ಥಾನವನ್ನು ಕನ್ನಡಾಂಬೆ ತುಂಬುವುದು ಇರಬಹುದು.
ಕಾಲದಲ್ಲಿ ಈ ಹಬ್ಬನ ಇಷ್ಟು ವಿಜೃಂಭಣೆ, ತುಂಬಾ ಲೈಕ್ ವಿಚಾರ ಸಾರುವಂತ ಬುಕ್ ಪುಸ್ತಕಗಳಿದ್ದಾವೆ. ಆ ಪುಸ್ತಕಗಳ ಓದಬೇಕು ಅಂತ ಹೇಳಿದ್ರೆ ನಾವು ಕನ್ನಡ ತಿಳ್ಕೊಂಡಿರ್ಬೇಕಾಗುತ್ತೆ, ಓದೋದು ಬರೆಯೋದು. ಅದೇ ರೀತಿಯಾಗಿ ಆ ಒಂದು ಪುಸ್ತಕಗಳಿಂದ ವಿಚಾರಗಳನ್ನ ತಿಳ್ಕೊಂಡು ಅದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕಾಗಿದೆ. ಅದಕ್ಕೋಸ್ಕರನಾದ್ರೂ ಈ ಒಂದು ವೇದಿಕೆ ಸಾಕ್ಷಿ ಆಗುತ್ತೆ. ಸೊ ತಾವು ದಯಮಾಡಿ ಆ, ಒಳ್ಳೆ ಮಹಾಕಾವ್ಯಗಳೆಲ್ಲ ಇದ್ದಾವೆ. ಉದಾಹರಣೆಯಾಗಿ ಹೇಳ್ಬೇಕಂದ್ರೆ ಮಂಕುತಿಮ್ಮನ ಕಗ್ಗ, ಡಿ ವಿ ಜಿ ಅವ್ರದ್ದು ಮಂಕುತಿಮ್ಮನ ಕಗ್ಗ, ಅದು ಈಗಿನ ಕಾಲದ ಭಗವದ್ಗೀತೆ ಅಂತಾನೆ ಹೇಳ್ತಾರೆ. ಯಾವ ರೀತಿಯಾಗಿ ನಾವು ಜೀವನ ಮಾಡಬೇಕು, ತುಂಬಾ ನಿಸ್ವಾರ್ಥ ಸೇವೆ ಮಾಡಬೇಕು, ಹಾಗೆ ತುಂಬಾ ಸ್ವಾರ್ಥ ಲೈಕ್ ಯಾವಾಗಲೂ ಸ್ವಾರ್ಥತೆ ಜೀವನದಿಂದ ಬಾಳ್ಬಾರ್ದು, ಈ ತರ.
ಕೊಂಡಿರುವ ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಾಗಿದ್ದು ಅವರಿಗೂ ಸಹಿತ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಬಂಧುಗಳೇ, ಇಂದು ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ, ಅದನ್ನ ಇಡೀ ಪ್ರಪಂಚದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಲಿಂಗ ತಾರತಮ್ಯದಿಂದ ಮುಕ್ತವಾದ ಉತ್ತಮ ಸಮಾಜವನ್ನು ರೂಪಿಸಿ ಧೇನುಗಿರಿ ಎಂಬ ಪಂಚಗಿರಿಗಳಿಂದ ಆವೃತವಾದಂತಹ ನಮ್ಮ GUDIBANDE ತಾಲೂಕು. ಪೌರಾಣಿಕ ಮತ್ತು ಐತಿಹಾಸಿಕ ಹಿನ್ನೆಲೆ ಹೊಂದಿರುವಂತಹ ಊರು ನಮ್ಮ GUDIBANDE. ಹದಿನಾರನೇ ಶತಮಾನದಲ್ಲಿ ವಿಜಯನಗರ ವಂಶಕ್ಕೆ ಸೇರಿದ ಬೈರೇಗೌಡರಿಂದ ನಿರ್ಮಾಣವಾದಂತಹ ಈ ಒಂದು ಊರು ಸುರಸದ್ಮಗಿರಿ ಮತ್ತು ಶತ್ರುಗಳಿಂದ ರಕ್ಷಣೆ ಪಡೆಯಲು ಏಳು ಸುತ್ತಿನ ಕೋಟೆ, ಭದ್ರವಾದ ಕೋಟೆಯನ್ನು ನಿರ್ಮಾಣ ಮಾಡಿರುವಂತಹ ಊರು ಅದು ಸುರಸದ್ಮಗಿರಿಯಲ್ಲಿ ಕಾಣಬಹುದು. ಬ್ರಹ್ಮಾಂಡ ಪುರಾಣದ ಪ್ರಕಾರ ಸುರಸದ್ಮಗಿರಿ ಎಷ್ಟು ಚಂದ, ಏನು ಗೀಚಿದರೂ ಆಗುವುದು ಶ್ರೀಗಂಧ, ಸಿಂಗಾರದ ಗಣಿ ನಿನ್ನ ಶಬ್ದ ಸಂಪತ್ತು, ಬಂಗಾರಕ್ಕಿಂತಲೂ ಶ್ರೇಷ್ಠ ನಿನ್ನ ನುಡಿಮತ್ತು.
ಬಂಗಾರಕ್ಕಿಂತಲೂ ಶ್ರೇಷ್ಠ ನಿನ್ನ ನುಡಿಮುತ್ತು.